ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ರೆ, ಅನ್ನಭಾಗ್ಯ ಯೋಜನೆ ಫಲಾನುಭವಿಗಳಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಏನು ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಭರ್ಜರಿ ಗುಡ್ ನ್ಯೂಸ್ ಅನ್ನೋದನ್ನ ನೀವು ತಿಳ್ಕೋಬೇಕು ಅಂತ ಅಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ ಮತ್ತೆ ಭರ್ಜರಿ ಗುಡ್ ನ್ಯೂಸ್ನು ಕೂಡ ತಿಳ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಅನ್ನಭಾಗ್ಯ ಯೋಜನೆ ಫಲಾನುಭವಿಗಳಿಗೆ ಸರ್ಕಾರದ ಕಡೆಯಿಂದ ಏನ್ ಭರ್ಜರಿ ಗುಡ್ ನ್ಯೂಸ್ ಸಿಗ್ತಾ ಇದೆ ಅನ್ನೋದಾದ್ರೆ, ಎಲ್ಲರೂ ಕೂಡ ಕೇಳ್ತಾ ಇದ್ರಿ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ, ಎಷ್ಟು ಕಂತಿನ ಹಣ ಸಿಗತ್ತೆ ನಮ್ಗೆ ಅನ್ಬಿಟ್ಟು. ಸೊ ಇವಾಗ ಸರ್ಕಾರ ಈ ಒಂದು ಪ್ರಶ್ನೆಗೆ ಆನ್ಸರ್ ಮಾಡ್ತಾ ಇರುವಂತದ್ದು, ನಿಮ್ಗೆಲ್ರಿಗೂ ಕೂಡ ಹೊಸ ವರ್ಷಕ್ಕೆ ಭರ್ಜರಿ ಗುಡ್ ನ್ಯೂಸ್ ನ ಸರ್ಕಾರದ ಕಡೆಯಿಂದ ಸರ್ಕಾರ ಕೊಡ್ತಾ ಇರುವಂತದ್ದು. ಸೊ ಏನ್ ಭರ್ಜರಿ ಗುಡ್ ನ್ಯೂಸ್ ಅನ್ನೋದಾದ್ರೆ, ಇವಾಗ ನಿಮ್ಗೆ ಅಕ್ಕಿ ಹಣ ಬರ್ಬೇಕಿತ್ತಲ್ವಾ, ಸೊ ನಿಮ್ಗೆ ಅಕ್ಕಿ ಹಣನ ಸರ್ಕಾರದ ಕಡೆಯಿಂದ ನೀಡ್ತಾ ಇದ್ದಾರೆ, ಅದು ಹೊಸ ವರ್ಷಕ್ಕೆ. ಸೊ ಹೊಸ ವರ್ಷದಲ್ಲಿ ನಿಮ್ಮೆಲ್ರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ತರ ಆಗ್ಲಿ ಅನ್ಬಿಟ್ಟು ಸರ್ಕಾರದ ಕಡೆಯಿಂದ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ. ಸೊ ನಿಮ್ಗೆ ಎಷ್ಟು ಸಿಗುತ್ತೆ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣದ ಕಡೆಯಿಂದ ನಿಮಗೆ ಬರುವಂತಹ ಹಣ ಎಷ್ಟು, ಸೊ ನಿಮ್ ಖಾತೆಗೆ ಎಷ್ಟು ಹಣ ಜಮಾ ಆಗತ್ತೆ ಅನ್ನೋದಾದ್ರೆ ನಾಲ್ಕು ಸಾವಿರದ ಎಂಬತ್ತು ರೂಪಾಯಿ ಬರ್ಬೇಕಾಗತ್ತೆ. ಈಗಾಗಲೇ ನೀವು ನೋಡ್ಬೋದು, ಈಗ ಸೆಪ್ಟೆಂಬರ್ ತಿಂಗಳಲ್ಲೂ ಕೂಡ ಅಕ್ಕಿ ಹಣ ಕೆಲವೊಂದಷ್ಟು ಜನಗಳಿಗೆ ಸರ್ಕಾರ ನೀಡಿದ್ರು, ಇನ್ನುಳಿದ ಜನಗಳಿಗೆ ಯಾವುದೇ ರೀತಿಯಾಗಿ ಸೆಪ್ಟೆಂಬರ್ ತಿಂಗಳು ಅಕ್ಕಿ ಹಣ ಕೂಡ ನೀಡ್ಲಿಲ್ಲ. ಸೊ ಈಗಾಗಲೇ ಲೆಕ್ಕ ಹಾಕೋದಾದ್ರೆ ಒಂದ್ ನಾಲ್ಕೈದು ತಿಂಗಳು ನಿಮ್ಗೆ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಬಂದು ಸೇರ್ಬೇಕಾಗತ್ತೆ. ಇವಾಗ ಪ್ರತಿ ಒಂದು ಕೆಜಿಗೂ ಕೂಡ ಈಗ ಸರ್ಕಾರದ ಮುಖಾಂತರ ಕಾಂಗ್ರೆಸ್ ಸರ್ಕಾರ ಜಾರಿಗೆ ಬಂದಾಗ ಸೊ ಪಂಚ ಗ್ಯಾರಂಟಿ ಯೋಜನೆಗಳನ್ನ ತರ್ತಾರೆ. ಅದರಲ್ಲಿ ಮುಖ್ಯವಾಗಿ ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇರುತ್ತೆ ಅನ್ನಭಾಗ್ಯ ಯೋಜನೆ. ಸೊ ಅನ್ನಭಾಗ್ಯ ಯೋಜನೆಗೆ ಅಂದ್ರೆ ಮುಂಚೆನೆ ಅವರು ಯಾವ ರೀತಿಯಾಗಿ ಆಶ್ವಾಸನೆ ಕೊಟ್ಟಿದ್ರು ಅಂದ್ರೆ ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ ಅನ್ಬಿಟ್ಟು ತಿಳಿಸ್ಬಿಟ್ಟು ಇವಾಗಲೇ ಐದು ಕೆಜಿ ಅಕ್ಕಿ ಮಾತ್ರ ಕೊಡ್ತಾ ಇದ್ದಾರೆ. ಇನ್ನುಳಿದ ಐದು ಕೆಜಿ ಅಕ್ಕಿ ಹಣನ ಕೊಡ್ತಾ ಇದ್ದಾರೆ ಅಂದ್ರೆ ಅಧಿಕಾರಕ್ಕೆ ಬಂದಾದ ನಂತರ. ಸೊ ಪ್ರತಿ ಒಂದು ಕೆಜಿಗೂ ಕೂಡ ನಿಮ್ಗೆ ಮೂವತ್ನಾಲ್ಕು ರೂಪಾಯಿ ಸಿಗ್ಬೇಕಾಗತ್ತೆ. ಟೋಟಲಿ ನಿಮ್ಗೆ ನೂರ ಎಪ್ಪತ್ತು ರೂಪಾಯಿ ಆಗತ್ತೆ ಅಂದ್ರೆ ಐದು ಕೆಜಿ ಹಣಕ್ಕೆ. ಇದೇ ರೀತಿಯಾಗಿ ನಿಮ್ಮ ಮನೇಲಿ ತುಂಬಾ ಜನಗಳು ಇದ್ದಾರೆ ಅಂತಂದ್ರೆ ಪ್ರತಿಯೊಬ್ಬರಿಗೂ ಕೂಡ ನೂರ ಎಪ್ಪತ್ತು ರೂಪಾಯಿ ಕೊಡೋ ಅಂಥದ್ದು. ಸೊ ಅದನ್ನೆಲ್ಲ ಟೋಟಲ್ ಮಾಡಿದಾಗ ಇವಾಗ ನೀವು ಒಂದ್ ಐದು ತಿಂಗಳು ಹಣ ತಗೊಂಡಿಲ್ಲ, ಇನ್ನು ಕೆಲವೊಂದಷ್ಟು ಜನಗಳಿಗೆ ಆರು ತಿಂಗಳು ಏಳು ತಿಂಗಳು ಈ ರೀತಿಯಾಗಿ ಬಂದಿರೋದಿಲ್ಲ. ಅದರಿಂದಾಗಿ ಸರ್ಕಾರ ಎಲ್ಲವನ್ನೂ ಕೂಡ ಒಟ್ಟಿಗೆ ಟೋಟಲ್ ಮಾಡಿ ಅವ್ರಿಗೆ ಜಮಾ ಮಾಡ್ತಾ ಇರುವಂಥದ್ದು. ಸೊ ಈ ರೀತಿಯಾಗೂ ಕೂಡ ಒಂದು ಪ್ಲಾನ್ ಮಾಡ್ಕೊಂಡಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಬರ್ತಾ ಇರುವಂತದ್ದು. ಸೊ ನೋಡ್ಬೇಕಾಗತ್ತೆ ಹೊಸ ವರ್ಷದಲ್ಲಿ ನಮ್ಗೆ ಭರ್ಜರಿ ಗುಡ್ ನ್ಯೂಸ್ ಸಿಗತ್ತಾ ಅನ್ಬಿಟ್ಟು. ಈಗ ಸರ್ಕಾರ ಇಷ್ಟು ದಿನ ಆದ್ರೂ ಕೂಡ ಅಕ್ಕಿ ಹಣ ಕೊಡದೇ ಇರೋದ್ರಿಂದ ಸೊ ಈ ರೀತಿಯಾಗಿ ಹೊಸ ವರ್ಷಕ್ಕೆ ಏನಾದ್ರೂ ಕೊಟ್ಟಾಗ ಸೊ ಜನಗಳಿಗೂ ತುಂಬಾ ಖುಷಿ ಆಗತ್ತೆ, ನಾವು ಕೂಡ ಹಣ ನೀಡ್ದು ಅನ್ನೋ ರೀತಿ ಆಗತ್ತೆ, ಒಟ್ಟಿಗೆ ಹಣನೇ ಜಮಾ ಮಾಡೋಣ ಅನ್ನುವಂತ ಪ್ಲಾನ್ ಅಲ್ಲೂ ಕೂಡ ಇದ್ದಾರೆ. ಸೊ ಈ ಒಂದು ಮಾಹಿತಿಯ ಪ್ರಕಾರ ಈಗ ಸರ್ಕಾರದ ಮುಖಾಂತರ ನಿಮ್ಮೆಲ್ರಿಗೂ ಕೂಡ ಜನವರಿ ಒಂದನೇ ತಾರೀಕಿಂದ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಜಮಾ ಆಗುವಂತದ್ದು. ಸೊ ನಾಲ್ಕೈದು ತಿಂಗಳಾದ್ರೂ ಕೂಡ ಯಾರಿಗೂ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಬಂದಿಲ್ಲ.
ಅಂದ್ರೆ ನೀವು ಸ್ಟಾರ್ಟಿಂಗ್ ಅಲ್ಲಿ ನೋಡ್ಬೋದಿತ್ತು, ಅಂದ್ರೆ ಅಧಿಕಾರಕ್ಕೆ ಬಂದಾದ ನಂತರ ತುಂಬಾ ಚೆನ್ನಾಗಿ ಅನ್ನಭಾಗ್ಯ ಯೋಜನೆ ಅಕ್ಕಿ ಹಣ ಕೊಡ್ತಾ ಹೋದ್ರು ಸರ್ಕಾರದ ಕಡೆಯಿಂದ. ಪ್ರತಿ ತಿಂಗಳಲ್ಲೂ ಕೂಡ ಒಂದನೇ ತಾರೀಕಿಂದ ಹತ್ತನೇ ತಾರೀಕಿನ ಒಳಗಡೆನೆ ನಿಮ್ಗೆಲ್ರಿಗೂ ಕೂಡ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಬಂದು ಜಮಾ ಆಗ್ತಾ ಇತ್ತು. ಆದ್ರೆ ಇವಾಗ ನೀವು ನೋಡ್ಬೋದು, ಇಷ್ಟು ತಿಂಗಳಾದ್ರೂ ಕೂಡ ಸರ್ಕಾರ ಯಾವುದೇ ರೀತಿಯಾಗಿ ಈ ಒಂದು ಅನ್ನಭಾಗ್ಯ ಯೋಜನೆಯ ಬಗ್ಗೆ ಮಾಹಿತಿನೂ ಕೂಡ ನೀಡ್ತಾ ಇಲ್ಲ. ಸೊ ಏನ್ ಕಾರಣಕ್ಕೆ ಅಂತ ಕೂಡ ತಿಳಿಸ್ತಾ ಇಲ್ಲ. ಆದ್ರೆ ಈಗ ಕೆಲವೊಂದಷ್ಟು ನ್ಯೂಸ್ಗಳ ಪ್ರಕಾರ ನಿಮ್ಮೆಲ್ರಿಗೂ ಕೂಡ ಅಂದ್ರೆ ಜನವರಿ ಒಂದನೇ ತಾರೀಕು ಕಡೆಯಿಂದ ಸರ್ಕಾರದ ಕಡೆಯಿಂದ ಆ ಒಂದು ಬೆಸ್ಟ್ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಷ್ಟು ತಿಂಗಳು ನಿಮ್ಗೆ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಬಂದಿಲ್ಲ. ಸೊ ನೋಡ್ಬೇಕಾಗತ್ತೆ, ಈಗ ನಿಮ್ಗೇನಾದ್ರೂ ಎರಡು ತಿಂಗಳು ಅಕ್ಕಿ ಹಣನೇ ಕೊಡ್ತಾರಾ ಅಥವಾ ಟೋಟಲ್ ಎಷ್ಟು ತಿಂಗಳು ನಿಮ್ಗೆ ಅಕ್ಕಿ ಹಣ ಬರಬೇಕು ಅಷ್ಟನ್ನು ಕೂಡ ಒಂದೇ ಸಲ ಜಮಾ ಮಾಡ್ತಾರಾ ಅಂತ ಅಂದ್ಬಿಟ್ಟು ಒಟ್ಟಾರೆ ಒಂದೇ ಸಲ ಜಮಾ ಮಾಡ್ತಾರೆ ಅನ್ನುವಂತಹ ಮಾಹಿತಿ ಮಾತ್ರ ತಿಳಿದು ಬರ್ತಾ ಇರುವಂತದ್ದು ನೋಡ್ಬೇಕಾಗತ್ತೆ. ಇನ್ನು ಕೆಲವೊಂದಷ್ಟು ಮಾಹಿತಿಯ ಪ್ರಕಾರ ಎರಡು ತಿಂಗಳು ಕೊಡ್ತಾರೆ ಅನ್ನೋದು ಕೂಡ ಇದೆ. ಆ ನೋಡೋಣ, ಜನವರಿ ಬಂದು ಬಂದಾಗ ಎಲ್ರಿಗೂ ಕೂಡ ಗೊತ್ತಾಗತ್ತೆ ಅಲ್ವಾ. ಸೊ ಎಷ್ಟು ನಮ್ ಕಂತಿನ ಹಣ ಸಿಗತ್ತೆ ನಮ್ ಖಾತೆಗೆ, ಎಷ್ಟು ಕಂತಿನ ಅಕ್ಕಿ ಹಣ ಬಂದು ಜಮಾ ಆಗತ್ತೆ ಅಂತ ಅಂದ್ಬಿಟ್ಟು. ಸೊ ಸರ್ಕಾರಕ್ಕೂ ಕೂಡ ಪ್ರಹ್ಲಾದ್ ಜೋಶಿ ಅವರು ಕೂಡ ಒಂದು ಲೆಟರ್ನ ಬರ್ದಿದ್ದಾರೆ. ಆ ನೀವು ಐದು ಕೆಜಿ ಅಕ್ಕಿ ಹಣನ ನೀಡ್ತಾ ಇದ್ರೆ ಇವಾಗ ಸ್ಟಾಪ್ ಮಾಡ್ಬಿಟ್ಟಿದ್ದೀರಾ, ಆದ್ರೆ ಇನ್ ಮುಂದಿನ ದಿನಗಳಲ್ಲೂ ಕೂಡ ನಮ್ಗೇನು ಐದು ಕೆಜಿ ಅಕ್ಕಿ ಹಣ ಏನ್ ನೀಡ್ಲಿಕ್ಕೆ ಹೋಗ್ಬಿಡಿ. ಐದು ಕೆಜಿ ಈಗ ಎಷ್ಟು, ಈಗ ಐದು ಕೆಜಿಗೆ ಅಮೌಂಟ್ ಕೊಡ್ತಿದ್ರಿ ಅಲ್ವಾ, ಸೊ ನೂರ ಎಪ್ಪತ್ತು ರೂಪಾಯಿ ದುಡ್ಡು ಕೊಡ್ತಾ ಇದ್ರಿ. ನೂರ ಎಪ್ಪತ್ತು ರೂಪಾಯಿಗೆ ಅಡುಗೆ ಎಣ್ಣೆನ ಅಥವಾ ಬೇಳೆಕಾಳುಗಳನ್ನ ಈ ರೀತಿಯಾಗಿ ನಮ್ಗೆ ಕೊಡಿ, ಯೂಸ್ ಆಗತ್ತೆ ಅಂದ್ಬಿಟ್ಟು ಅವರು ಕೂಡ ಲೆಟರ್ ಬರ್ದಿರುವಂತದ್ದು. ಅಂದ್ರೆ ಜನಸಾಮಾನ್ಯರಿಗೆ ಈಗ ಒಂದು ಹಣ ಕೊಡ್ತಾ ಇದೀವಿ ಅಂದಾಗ ಈಗ ಹಣ ಸ್ಟಾಪ್ ಆಗೋಯ್ತು. ಅದೇ ಇವಾಗ ನಾವೇನೋ ಒಂದು ದಿನಸಿ ಸಾಮಾನು ಕೊಡ್ತಾ ಇದೀವಿ, ಎಣ್ಣೆ, ಅಡುಗೆ ಅಂದ್ರೆ ಅಡುಗೆ ಮಾಡೋಕ್ ಬೇಕಾಗಿರುವಂತಹ ಬೇಳೆಕಾಳುಗಳು ಈ ರೀತಿಯಾಗಿ ಕೊಡ್ತಾ ಇದೀವಿ ಅಂದಾಗ ಅವ್ರಿಗೂ ಕೂಡ ತುಂಬಾ ಹೆಲ್ಪ್ ಆಗತ್ತೆ, ಆ ನಮಗೂ ಕೂಡ ಕೊಟ್ಟಂಗಾಗತ್ತೆ. ಅದನ್ನ ಬಿಟ್ಟು ಈಗ ಹಣ ಕೊಡೋದ್ರಲ್ಲಿ ಸೊ ಹಣದಿಂದ ಏನು ಕೂಡ ತಗೊಳ್ಳೋದಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ. ಇವತ್ತಿನಲ್ಲಿ ನೀವು ಎಣ್ಣೆ ರೇಟ್ ನೋಡ್ಬೋದು, ಅಕ್ಕಿ ರೇಟು ಕೂಡ ತುಂಬಾ ಜಾಸ್ತಿನೇ ಇರುವಂತದ್ದು. ಅದರಿಂದಾಗಿ ಎಷ್ಟು ಬರುತ್ತೋ ಅಷ್ಟು ಬೇಳೆಕಾಳಾಗ್ಲಿ, ಅಡುಗೆ ಎಣ್ಣೆ ಆಗ್ಲಿ ಈ ರೀತಿಯಾಗಿ ಜನಗಳಿಗೆ ಕೊಡಿ ಅಂದ್ಬಿಟ್ಟು ಅವರು ಕೂಡ ಸರ್ಕಾರಕ್ಕೆ ಮನವಿ ಮಾಡ್ಕೊಂಡಿದ್ದಾರೆ. ಸರ್ಕಾರ ಏನ್ ತೀರ್ಮಾನ ಮಾಡ್ತಾರೆ ಅಂತ ನೋಡ್ಬೇಕು. ಒಟ್ಟಾರೆ ಸರ್ಕಾರ ಹಣವಂತೂ ಜಮಾ ಮಾಡೋದು ಪಕ್ಕ, ಯಾಕಂದ್ರೆ ಇಷ್ಟು ತಿಂಗಳ ಹಣ ನಿಮ್ಗೆ ಇನ್ನೂ ಕೊಟ್ಟಿಲ್ಲ ಅಲ್ವಾ, ಅದನ್ನ ಅವರು ಫುಲ್ಲು ಕೊಟ್ಟಾದ್ಮೇಲೆ ನೆಕ್ಸ್ಟ್ ಅವ್ರು ಏನ್ ತೀರ್ಮಾನ ತಗೋಬೇಕು, ಐದು ಕೆಜಿ ಅಕ್ಕಿನೇ ಕಂಟಿನ್ಯೂ ಮಾಡ್ಬೇಕಾ, ಅಂದ್ರೆ ಅಕ್ಕಿನೇ ಕೊಡ್ಬೇಕಾ ಅಥವಾ ಐದು ಕೆಜಿ ಅಕ್ಕಿ ಹಣನೇ ಕೊಡ್ಬೇಕಾ ಅಥವಾ ಐದು ಕೆಜಿ ಅಕ್ಕಿ ಹಣ ಕೊಡ್ತಿದ್ರಲ್ಲ, ಸೊ ಆ ಒಂದು ಹಣಕ್ಕೆ ಏನಾದ್ರು ದಿನಸಿ ಸಾಮಾನು ಕೊಡ್ಬೇಕಾ ಅಂದ್ರೆ ಯೂಸ್ ಆಗುವಂಥದ್ದು ಅಂದ್ಬಿಟ್ಟು ಅವರು ಕೂಡ ತೀರ್ಮಾನ ಮಾಡುವಂಥದ್ದು. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಸೊ ತುಂಬಾ ಜನ ವಿಡಿಯೋ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ.